ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ 10 ದಿನಗಳ ಹಿಂದೆ ಅಂದರೆ ಅಕ್ಟೋಬರ್ 2ನೇ ತಾರೀಕಿನಂದು ಇಡೀ ಪ್ರಪಂಚದಾದ್ಯಂತ ಸರಿಸುಮಾರು 7,000ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ತೆರೆ ಕಂಡಂಥ ನಮ್ಮ ಕರ್ನಾಟಕದ, ನಮ್ಮ ಕನ್ನಡದ ಮಣ್ಣಿನ ಸೊಗಡಿನ ಕಥೆಯನ್ನು ಇಟ್ಕೊಂಡು ಬಂದಿರುವಂಥ ಕಾಂತಾರ ಚಾಪ್ಟರ್ 1 ಸಿನಿಮಾ ಇದೀಗ ಪ್ರಪಂಚದಾದ್ಯಂತ ಸದ್ದನ್ನು ಮಾಡ್ತಿದೆ ಮತ್ತು ನಮ್ಮ ಕನ್ನಡದ ಮಣ್ಣಿನ ಕಥೆಯನ್ನು ಇಡೀ ಪ್ರಪಂಚಕ್ಕೆ ಸಾರುವ ನಿಟ್ಟಿನಲ್ಲಿ ದೊಡ್ಡ ಹೆಸರನ್ನು ಕೂಡ ಮಾಡಿದೆ. ಇದರ ಮಧ್ಯೆ ಇದೀಗ ಇಡೀ ಪ್ರಪಂಚದ ಸಿನಿಮಾ ಜಗತ್ತಿನಲ್ಲಿ ಯಾರೂ ಮಾಡಿರದ ಒಂದು ವಿಶಿಷ್ಟವಾದ ವಿಭಿನ್ನವಾದ ದಾಖಲೆಯನ್ನು ಕಾಂತಾರ ಸಿನಿಮಾ ಮಾಡಿದೆ ಅಥವಾ ಕಾಂತಾರ ಚಿತ್ರತಂಡ ಮಾಡಿದೆ ಅಂತ ಹೇಳ್ಬೋದು. ಹಾಗಾದರೆ ಇಡೀ ವಿಶ್ವದಲ್ಲಿ, ಸಿನಿ ದುನಿಯಾದಲ್ಲಿ, ಇಡೀ ಪ್ರಪಂಚದ ಸಿನಿಮಾ ಜಗತ್ತಿನಲ್ಲಿ ಯಾರೂ ಮಾಡದಂಥ ವಿಶಿಷ್ಟ ದಾಖಲೆಯನ್ನು ಹೇಗೆ ಮಾಡ್ತು, ಯಾವ ಕಾರಣಕ್ಕೆ ಮಾಡ್ತು, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ತಿಳಿಸ್ಬೋದು. ಎಸ್ ವೀಕ್ಷಕರೇ, ನೋಡಿ, ಕಾಂತಾರ ಸಿನಿಮಾ ಚಾಪ್ಟರ್ 1 ಬಗ್ಗೆ ಕೆಲವೊಂದಿಷ್ಟು ಅಪ್ಡೇಟ್ಗಳನ್ನ ಕೊಡ್ತೀನಿ. ಅದಾದ ನಂತರ ಆ ದಾಖಲೆ ಯಾವುದು ಎನ್ನುವುದನ್ನು ಹೇಳ್ತೀನಿ. ಕಾಂತಾರ ಸಿನಿಮಾ ರಿಲೀಸ್ ಆಗಿದ್ದು ಅಕ್ಟೋಬರ್ 2ನೇ ತಾರೀಕು, ಅಂದರೆ 1ನೇ ತಾರೀಕಿಗೆ ಪ್ರೀಮಿಯರ್ ಶೋ ಆಗುತ್ತೆ. 2ನೇ ತಾರೀಕು ಇಡೀ ಪ್ರಪಂಚದಾದ್ಯಂತ 6 ಭಾಷೆಗಳಲ್ಲಿ 7,000ಕ್ಕೂ ಹೆಚ್ಚು ಚಿತ್ರಮಂದಿರದಲ್ಲಿ ತೆರೆ ಕಾಣುತ್ತೆ. ಮೊದಲ 2 ದಿನ ಓಕೆ ಭರ್ಜರಿಯಾಗಿತ್ತು. ಅದಾದ ನಂತರ ಹೋಗ್ತಾ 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 ಅದರ ಅಬ್ಬರ, ಅದರ ಜನಪ್ರಿಯತೆ, ಅದರ ಒಂದು ಪ್ರಚಾರ ಜಾಸ್ತಿ ಆಗ್ತಾ ಬಂತು ಮತ್ತು ಈ ಮೌತ್ ಟಾಕಿನಿಂದ ಇಡೀ ಪ್ರಪಂಚದಾದ್ಯಂತ ಕೇವಲ 7 ದಿನದಲ್ಲಿ ತೆರೆ ಕಂಡ 7 ದಿನಗಳಲ್ಲಿ 500 ಕೋಟಿಗೂ ಹೆಚ್ಚು ಹಣವನ್ನು ಬಾಚಿದೆ ಎನ್ನುವಂಥ ಆ ಒಂದು ವಿಷಯವನ್ನು ಚಿತ್ರತಂಡವೇ ಹೇಳ್ಕೊಂಡಿತ್ತು. ಅಂದರೆ ಹೊಂಬಾಳೆ ಸಂಸ್ಥೆಯೇ ಕೂಡ ಹೇಳ್ಕೊಂಡಿತ್ತು. ಮತ್ತು ಬೇರೆ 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 ಕಡೆ ಬೇರೆ ಬೇರೆ ರಿಪೋರ್ಟ್ಗಳು ಬಂದು ಅದು ಎಲ್ಲವೂ ಕೂಡ 1,000 ಕೋಟಿಯನ್ನು ಆರಾಮಾಗಿ ದಾಟತ್ತೆ. ಮತ್ತು ಈ ಕೆಲ ದಿನಗಳ ಹಿಂದೆ, ಕೆಲ ವರ್ಷಗಳ ಹಿಂದೆ ತೆರೆ ಕಂಡಂಥ ಬೇರೆ ಬೇರೆ ಸಿನಿಮಾಗಳನ್ನು ದಾಖಲೆಯನ್ನು ಉಡಿಸ್ ಮಾಡುತ್ತೆ ಎನ್ನುವಂಥ ಒಂದು ಮಾತು ಕೂಡ ಕೇಳಿ ಬಂದಿತ್ತು. ಇದರ ಮಧ್ಯೆ ನೋಡಿ, ಅಕ್ಟೋಬರ್ 2ಕ್ಕೆ ತೆರೆ ಕಾಣುವ ಮೊದಲು ಹೊಂಬಾಳೆ ಸಂಸ್ಥೆಯಾಗಲಿ ಅಥವಾ ಕಾಂತಾರ ಚಿತ್ರತಂಡವಾಗಲಿ ಯಾವುದೇ ಒಂದು ಪ್ರಮೋಷನನ್ನೇ ಮಾಡಲಿಲ್ಲ. ಎಷ್ಟರ ಮಟ್ಟಿಗೆ ಪ್ರಮೋಷನ್ ಮಾಡಲಿಲ್ಲ ಅಂದರೆ, ಸಿನಿಮಾ ಅಕ್ಟೋಬರ್ 2ಕ್ಕೆ ತೆರೆ ಬರುತ್ತೆ, ಆದರೆ ಟ್ರೇಲರ್ ಕೂಡ ಬಿಟ್ಟಿಲ್ಲ, ಒಂದು ಪ್ರಮೋಷನ್ ಮಾಡಿಲ್ಲ. ನಾಯಕರಾದಂಥವ್ರು, ನಾಯಕಿಯಾದಂಥವ್ರು ಅಥವಾ ಸಿನಿಮಾ ತಂಡ ಯಾರೂ ಕೂಡ ಒಂದು ಇಂಟರ್ವ್ಯೂ ಕೊಟ್ಟಿಲ್ಲ ಎನ್ನುವಂಥ ಮಾತನ್ನು ಬಂದಾಗ, ಕೇವಲ 10 ದಿನದ ಹಿಂದೆ ಅಂದರೆ ಅಕ್ಟೋಬರ್ 2ರ ಹಿಂದೆ ಅಂದರೆ ನಿಮಗೆ ಸೆಪ್ಟೆಂಬರ್ 20ನೇ ತಾರೀಕು ಒಂದು ಟ್ರೇಲರ್ ರೀತಿಯ, ಎಕ್ಸಾಕ್ಟ್ಲಿ ಟ್ರೇಲರ್ ಅಲ್ಲ ಅದು, ಅದು ಯಾಕಂತ ಹೇಳ್ತೇನೆ, ಟ್ರೇಲರ್ ರೀತಿಯ ಒಂದು 3 ನಿಮಿಷದ ಒಂದು ತುಣುಕನ್ನು ಬಿಡ್ತಾರೆ. ಅದು ಟ್ರೇಲರ್ ರೀತಿಯಲ್ಲಿ ಕಾಣಿಸಿದ್ರು ಕೂಡ ಅದು ಎಕ್ಸಾಕ್ಟ್ ಟ್ರೇಲರ್ ಆಗಿರಲಿಲ್ಲ. ಯಾಕಂದರೆ ಆ ಟ್ರೇಲರ್ ಹೊರಗೆ ಬಂದ ನಂತರ ಕನ್ನಡದವರೇನೋ ಮೆಚ್ಕೊಂಡ್ರು, ಆದರೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಅಷ್ಟು ಒಳ್ಳೆಯ ರೆಸ್ಪಾನ್ಸ್ ಬಂದಿರಲಿಲ್ಲ. ಅದರಲ್ಲೂ ಹಿಂದಿ ಸಿನಿಮಾವನ್ನು ವೀಕ್ಷಣೆ ಮಾಡುವಂಥ, ರಿವ್ಯೂ ಮಾಡುವಂಥ ಈ ಸಿನಿಮಾ ರಿವ್ಯೂರ್ಸ್ ಇದಾರಲ್ಲ, ಅವ್ರು ಹೇಳಿದ್ದು ಒಂದೇ, ಇದು ಹಳೆಯ ಕಾಂತಾರಕ್ಕಿಂತ ಅಷ್ಟು ವಿಭಿನ್ನವಾಗಿಲ್ಲ. ಹಳೆಯ ಕಾಂತಾರದಲ್ಲಿ ಒಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇತ್ತು ಆ್ಯಂಡ್ ಹೈ ಪಾಯಿಂಟ್ ಇತ್ತು, ಪೀಕ್ ಪಾಯಿಂಟ್ ಇತ್ತು. ಆದರೆ ಇದರಲ್ಲಿ ಅಂಥದ್ದು ಯಾವುದೋ ಒಂದು ಪೀಕ್ ಪಾಯಿಂಟ್ ಕಾಣಿಸಲಿಲ್ಲ ಅಂತ ಒಂದು ರಿವ್ಯೂವನ್ನು ಕೊಟ್ಟಿದ್ರು. ಹೌದು, exactly that was a right comment. ಆದರೆ ಅದಾದ ನಂತರ 28, 29ಕ್ಕೆ, 30ಕ್ಕೆ ಆ ಚಿತ್ರತಂಡ ಕೊಚ್ಚಿಗೆ ಹೋಗಿ ಎಲ್ಲ ಚಾನೆಲ್ಗಳನ್ನ ಕೂಡ ಅಲ್ಲಿ ಕರೆಸ್ಕೊಂಡು ಒಂದೇ ಜಾಗದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಸಂದರ್ಶನಗಳನ್ನು ಕೊಟ್ಟರು. ಅದು ಕೂಡ ಸಿನಿಮಾ ರಿಲೀಸ್ ಆಗುವ 1-2 ದಿನದ ಮೊದಲು ಎಲ್ಲ ಕಡೆ ಪ್ರಚಾರ ಆಯಿತು. ಹಾಗಾಗಿ ಕೆಲವೊಂದಿಷ್ಟು ಪ್ರಮೋಷನ್ ಸಿಕ್ತು. ಆದರೆ ಯಾವುದೇ ಕಾರಣಕ್ಕೂ ಒಂದು ದೊಡ್ಡ ಹಾಡಾಗಲಿ ಅಥವಾ ದೊಡ್ಡ ಟ್ರೇಲರ್ ಆಗಲಿ ಅಥವಾ ಟ್ರೇಲರ್ ಲಾಂಚ್ ಇವೆಂಟ್ ಆಗಲಿ ಎಲ್ಲೂ ಕೂಡ ಅಂಥ ದೊಡ್ಡ ಪ್ರಮಾಣದ ಮಾಡಲಿಲ್ಲ. ಚಿತ್ರತಂಡ ಹೈದರಾಬಾದ್ ಆಗಿರ್ಬೋದು, ಕೊಚ್ಚಿ ಆಗಿರ್ಬೋದು, ಮುಂಬೈ ಮತ್ತು ದೆಹಲಿಗೆ ಕೆಲವೊಂದು ಕಡೆ ಪ್ರಚಾರ ಮಾಡ್ತು. ಮತ್ತು ತಮಿಳ್ನಾಡಿಗೆ ಹೋಗಲಿಲ್ಲ. ಯಾಕಂದರೆ ಅಲ್ಲೊಂದು ಕೆರೂರು ಜಿಲ್ಲೆಯಲ್ಲಿ ಕಾಲ್ತುಳಿತ ದುರಂತವಾದ ಕಾರಣ ತಮಿಳುನಾಡಲ್ಲೂ ಕೂಡ ಪ್ರಚಾರವನ್ನು ಮಾಡಲಿಲ್ಲ. ಹಾಗಾಗಿ ಪ್ರಚಾರದ ವಿಷಯದಲ್ಲಿ ತುಂಬ ಕಡಿಮೆ ಪ್ರಚಾರವನ್ನು ಮಾಡಿತ್ತು. ಅದಾದ ನಂತರ ಅಕ್ಟೋಬರ್ 2ಕ್ಕೆ ಸಿನಿಮಾ ಬರುತ್ತೆ. ಅದಾದ ನಂತರ ಆಟೋಮೆಟಿಕ್ಲಿ ಮೌತ್ ಟಾಕಿಂದ ಅಥವಾ ಸೆಲೆಬ್ರಿಟಿಗಳ ಒಂದು ಹೊಗಳಿಕೆಯಿಂದ, ಅದರಲ್ಲೂ ಮುಖ್ಯವಾಗಿ ರಾಜಮೌಳಿ, ರಾಮ್ ಗೋಪಾಲ್ ವರ್ಮಾ, ಹಿಂದಿಯ ಡೈರೆಕ್ಟರ್ಗಳಾದಂಥ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ಹೀರೋಗಳು, ಹೃತಿಕ್ ರೋಷನ್ ಆಗಿರ್ಬೋದು, ಪ್ರಭಾಸ್ ಆಗಿರ್ಬೋದು, ಹೀಗೆ NTR, Allu Arjun, ಹೀಗೆ ದೊಡ್ಡ ದೊಡ್ಡ ಸಿನಿಮಾ ಪಂಡಿತರು, ಅದರಲ್ಲೂ ನಮ್ಮ ಶಿವಣ್ಣ ಆಗಿರ್ಬೋದು, ಅದು ಕನ್ನಡ ಸಿನಿಮಾ ಜಗತ್ತಿನ ಅಥವಾ ಬೇರೆ ಬೇರೆ ಎಲ್ಲ ಕಡೆಯ ಸಿನಿ ದುನಿಯಾದ ದಿಗ್ಗಜರು ಟ್ವೀಟ್ ಮಾಡಿ ಹೊಗಳಿದ ನಂತರ ಪ್ರಪಂಚಕ್ಕೆ ಮತ್ತೊಂದು ಮೈಲಿಗಲ್ಲಾಗುತ್ತೆ. ಯಾವ ಲೆವೆಲಿಗಂದರೆ ಸಿನಿಮಾ ಹಿಟ್ಟಾದ ಕೇವಲ 10 ದಿನದಲ್ಲಿ ಅಮಿತಾಬ್ ಬಚ್ಚನ್ ಅನ್ನುವಂಥ ಒಬ್ಬ ದೈತ್ಯ ವ್ಯಕ್ತಿ ತಮ್ಮ ಶೋ ಅಂದರೆ ಕೌನ್ ಬನೇಗಾ ಕರೋಡ್ಪತಿ ಶೋಗೆ ಕರೆಸ್ಕೊಂಡು ಅಲ್ಲಿ ಒಂದು ಸನ್ಮಾನ ಮಾಡ್ತಾರೆ ಮತ್ತು ಅಲ್ಲಿ ಒಂದು ಅತಿಥಿಯಾಗಿ ಕೂಡ ಕಾಣಿಸ್ಕೋತಾರೆ ರಿಷಬ್ ಶೆಟ್ಟಿ ಅವರು. ಅಷ್ಟರ ಮಟ್ಟಿಗೆ ಸಿನಿಮಾ ಮುನ್ನುಗ್ತಾ ಇದೆ. ಆದರೆ ಇಡೀ ಪ್ರಪಂಚದ ಯಾವ ಸಿನಿ ಜಗತ್ತಿನನ್ನು ನೋಡಿದ್ರೂ ಕೂಡ ಇಂಥ ಒಂದು ದೊಡ್ಡದಾದಂಥ ವಿಭಿನ್ನವಾದ ಪ್ರಯತ್ನವನ್ನು ಮಾಡಲಿಲ್ಲ. ಅದು ಈಗ ಕಾಂತಾರ ಮಾಡಿದೆ ಅಂದರೆ ಅದು ಎಲ್ಲರಿಗೂ ಕೂಡ ವಿಶೇಷವಾಗುತ್ತೆ. ನೋಡಿ, ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮೊದಲೊಂದು ಟ್ರೇಲರನ್ನು ರಿಲೀಸ್ ಮಾಡ್ತಾರೆ, ಅಥವಾ ಏನಾದರೂ ಸ್ವಲ್ಪ ಲಿಂಕ್ ಹೋಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಸಿನಿಮಾ ಟ್ರೇಲರೇ ರಿಲೀಸ್ ಮಾಡಲ್ಲ, ಸಿನಿಮಾ ಡೈರೆಕ್ಟಾಗಿ ರಿಲೀಸ್ ಮಾಡಿದಂಥ ಉದಾಹರಣೆಗಳು ಕೂಡ ಸಿನಿ ಜಗತ್ತಿನಲ್ಲಿದೆ. ಆದರೆ ಸಿನಿಮಾದ ಟ್ರೇಲರ್ ಎಕ್ಸಾಕ್ಟ್ ಟ್ರೇಲರ್ನೇ ರಿಲೀಸ್ ಮಾಡಿದೆ. ಟ್ರೇಲರ್ ರೀತಿಯ ಒಂದು ಟ್ರೇಲರ್ ಬಂದಿತ್ತು ಸೆಪ್ಟೆಂಬರ್ 20ಕ್ಕೆ. ಅಲ್ಲಿ ಕೆಲವೊಂದು ಸೂಕ್ಷ್ಮತೆಗಳನ್ನ ಬಿಟ್ಕೊಂಡು ಕೊಟ್ಟಿರಲಿಲ್ಲ, ಅದು just like a making video ಥರ ಇತ್ತು, ಓಕೆ ಅಂತ ಹೇಳ್ಬೋದಿತ್ತು. ಆದರೆ ಎಕ್ಸಾಕ್ಟ್ ಟ್ರೇಲರ್ನೇ ರಿಲೀಸ್ ಮಾಡಿದೆ. ಸಿನಿಮಾ ತೆರೆ ಕಂಡ ನಂತರ, ಸಿನಿಮಾ ತೆರೆಗೆ ಬಂದು ಅದು ಹಿಟ್ಟಾಗಿ ಅದಾದ ನಂತರ ಉಳಿದ ಪ್ರೇಕ್ಷಕರಿಗೆ ಒಂದು ಟ್ರೇಲರ್ ಕೊಡುವಂಥ ಒಂದು ವಿಭಿನ್ನ ಪ್ರಯತ್ನ ಇದೆಯಲ್ಲ, ಅದು ಈಗ ಇಡೀ ಪ್ರಪಂಚದ ಸಿನಿ ದುನಿಯಾದಲ್ಲಿ ಎಲ್ಲೂ ಮಾಡಿದಂಥ ಒಂದು ಬೆಸ್ಟ್ ಅಥವಾ ವಿಭಿನ್ನ ಪ್ರಯತ್ನವನ್ನು ಕಾಂತಾರ ಮಾಡಿದೆ. ಮತ್ತು ಎಕ್ಸಾಕ್ಟ್ ಟ್ರೇಲರ್ನ ಸಿನಿಮಾ ಬಿಡುಗಡೆಯಾದ 10 ದಿನಕ್ಕೆ, ಅಂದರೆ ಸಿನಿಮಾ ಬಿಡುಗಡೆಯಾಗಿದ್ದು ಅಕ್ಟೋಬರ್ 2ಕ್ಕೆ, ಸಿನಿಮಾದ ಟ್ರೇಲರ್ ಎಕ್ಸಾಕ್ಟ್ ಟ್ರೇಲರ್ ಬಿಡುಗಡೆಯಾಗಿದ್ದು ಇವತ್ತು ಸಂಜೆ, ಅಂದರೆ 12ನೇ ತಾರೀಕು ಬಿಡುಗಡೆಯಾದ 10 ದಿನಗಳ ನಂತರ ಒಂದು ಟ್ರೇಲರ್ ಬಿಡುಗಡೆಯಾಗತ್ತೆ ಅಂದರೆ ಅದು ಸಿನಿಮಾ ತಂಡದ ಪ್ರಯತ್ನ, ಬುದ್ಧಿವಂತಿಕೆ, ಪ್ರಾಮಾಣಿಕತೆ, ಶ್ರದ್ಧೆ ಅಂತ ಹೇಳ್ಬೋದು. ಮತ್ತು ಪ್ರೇಕ್ಷಕರಿಗೆ ಏನು ಕೊಡಬೇಕಲ್ಲ ಅದನ್ನು ನಾನು ಸಿನಿಮಾ ಮುಖಾಂತರ ಕೊಡ್ತೇನೆ, ಟ್ರೇಲರ್ನಲ್ಲಿ ಯಾವುದೂ ಕೂಡ ರಿಲೀಸ್ ಮಾಡಲ್ಲ ಎನ್ನುವಂಥ ಒಂದು ಪ್ರಯತ್ನ ಇದೆ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಲೇಬೇಕಾಗತ್ತೆ. ಈಗ ಯಾರಾದರೂ ಸಿನಿಮಾ ನೋಡಲಿಲ್ಲ ಅಂದರೆ ಈಗ ಇಲ್ಲಿಯ ತನಕ 10 ದಿನ ತನಕ ಸಿನಿಮಾ ಯಾರಾದರೂ ನೋಡಲಿಲ್ಲ ಅಂದರೆ ಅವರಿಗೊಂದು ರೋಚಕತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ this is the exact trailer has to be released before the cinema release. ಅಂದರೆ ಈ ಟ್ರೇಲರ್ ಎಕ್ಸಾಕ್ಟಾಗಿ ಸಿನಿಮಾ ರಿಲೀಸ್ಗೂ ಮೊದಲು ಆ ಟ್ರೇಲರ್ ಬಿಡುಗಡೆ ಆಗಬೇಕಿತ್ತು. ಆದರೆ ಅದು ಒಂದು ಸೂಕ್ಷ್ಮತೆಗಳನ್ನು ಒಳಗೊಂಡಿದೆ, ಎಕ್ಸಾಕ್ಟ್ ಪೀಕ್ ಪಾಯಿಂಟ್ ಒಳಗೊಂಡಿದೆ. ಆ ಸಿನಿಮಾ ಟ್ರೇಲರ್ ನೋಡಿದ್ರೆ ಏನೋ ಒಂದು ಸ್ವಲ್ಪ ಕತೆ ಎಳೆ ಬಿಟ್ಕೊಟ್ಟಂಗಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಸಿನಿಮಾ ತಂಡ ಸಿನಿಮಾ ರಿಲೀಸ್ ಆದ 10 ದಿನಗಳ ನಂತರ ಎಕ್ಸಾಕ್ಟ್ ಟ್ರೇಲರ್ನ ಇವತ್ತು ಬಿಡುಗಡೆ ಮಾಡಿದೆ. ಇವತ್ತು 6 ಭಾಷೆಗಳ ರಿಲೀಸ್ ಮಾಡಿದೆ. ಇನ್ನಾದರೂ ಕೂಡ ನೀವು ಟ್ರೇಲರ್ ಅಂದರೆ ಸಿನಿಮಾ ನೋಡಲಿಲ್ಲ ಅಂದರೆ ಈ ಟ್ರೇಲರ್ ನೋಡಿದ್ರೆ ನಿಮಗೆ ಸಿನಿಮಾ ನೋಡಲೇಬೇಕೆನ್ನುವಂಥ ಹುಮ್ಮಸ್ಸು ಹೆಚ್ಚುತ್ತೆ, ತವಕ ಹೆಚ್ಚುತ್ತೆ, ಕುತೂಹಲ ಹೆಚ್ಚುತ್ತೆ ಮತ್ತು ಸಿನಿಮಾ ಬಗ್ಗಿನ ಒಂದು ಕುತೂಹಲ ಜಾಸ್ತಿ ಆಗುತ್ತೆ. ಇದೇ ಕಾರಣಕ್ಕಾಗಿ ಸಿನಿಮಾ ತಂಡ ಯಾರೂ ಮಾಡಿದಂಥ ಒಂದು ಪ್ರಯತ್ನವನ್ನು ಮಾಡಿದೆ ಮತ್ತು ಆ ಪ್ರಯತ್ನ ಸಫಲ ಕೂಡ ಆಗ್ತಾ ಇದೆ ಅನ್ನೋದು ಟ್ರೇಲರ್ ನೋಡಿದ ಅನೇಕರು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನು ಮುಂದೆ ಕೂಡ ಅಂದರೆ ನಿನ್ನೆ ಹಿಂದಿಯ ಬೆಲ್ಟ್ನಲ್ಲಿ ಸರಿಸುಮಾರು 13 ಕೋಟಿಗೂ ಹೆಚ್ಚು ಅಂದರೆ 18 ಕೋಟಿಯಷ್ಟು ಹಣ ಗಳಿಸಿದೆ ಅನ್ನುವಂಥ ಲೆಕ್ಕಾಚಾರ ಕೂಡ ಆಗ್ತಾ ಇದೆ. ಮತ್ತು ಕೇವಲ 8-9 ದಿನದಲ್ಲಿ ಹಿಂದಿ ಬೆಲ್ಟ್ನಲ್ಲಿ 130 ಕೋಟಿ ಪ್ಲಸ್ ಹಣ ಗಳಿಸಿದೆ ಅನ್ನುವಂಥ ಲೆಕ್ಕಾಚಾರ ಹಿಂದಿಯ ಒಂದು ಬಾಕ್ಸ್ ಆಫೀಸ್ ಪಂಡಿತರು ಟ್ವೀಟನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಇದೀಗ ಸದ್ಯದಲ್ಲೇ 1000 ಕೋಟಿ ದಾಟಿದ ನಂತರ ಅಧಿಕೃತವಾಗಿ ಒಂದು ಇವೆಂಟ್ ಮಾಡ್ಬೋದು ಹೊಂಬಾಳೆ ಸಂಸ್ಥೆ, ಅಂದರೆ ಸಕ್ಸಸ್ ಮೀಟನ್ನು ಮಾಡ್ಬೋದು. ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಇವತ್ತು 6 ಭಾಷೆಗಳಲ್ಲಿ ಹೊಸ ಟ್ರೇಲರ್ ರಿಲೀಸ್ ಆಗಿದೆ. ಸಿನಿಮಾ ತೆರೆ ಕಂಡ ನಂತರ ಟ್ರೇಲರ್ ರಿಲೀಸ್ ಆಗ್ತಾ ಇರುವುದು ಇದೇ ಪ್ರಪಂಚದಲ್ಲಿ ಮೊದಲು ಅಂತ ಹೇಳ್ಬೋದು. ಹಾಗಾಗಿ ಹೊಸ ಹೊಸ ಪ್ರಯತ್ನ ಮಾಡ್ತಿರುವಂಥ ಹೊಂಬಾಳೆ ತಂಡ ಮತ್ತು ಆ ಕಾಂತಾರ ಸಿನಿಮಾ ತಂಡಕ್ಕೆ ನಮ್ಮ ಕಡೆಯಿಂದ ಒಳ್ಳೆಯದಾಗಲಿ. ಮತ್ತು ಇದೀಗ ರಿಷಬ್ ಶೆಟ್ಟಿ ಅನ್ನುವಂಥ ಸಿನಿಮಾ ಮಾಂತ್ರಿಕ ಇಡೀ ಪ್ರಪಂಚದಾದ್ಯಂತ ಒಂದು ವಿಭಿನ್ನ ರೀತಿಯಲ್ಲಿ ಸಿನಿಮಾ ಮಾಡ್ತಾರೆ ಅನ್ನುವಂಥ ಹೆಗ್ಗಳಿಕೆ ಕೂಡ ಅವರ ಪಾಲಾಗ್ತಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.